ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭೂಮಿ ಮತ್ತು ಅಜಿತ ಇಬ್ಬರು ಕೂಡ ಒಬ್ರಿಗೊಬ್ರು ಒಪ್ಕೊಂಡು ಇಷ್ಟಪಡೋಕೆ ಶುರು ಮಾಡ್ಕೊಂಡ್ರೆ ಇಬ್ಬರು ಕೂಡ ಒಂದಾಗೆ ಬಿಟ್ರ. ಅಜಿತ್ ಭೂಮಿಯನ್ನು ಅಪ್ಪಿ ಒಪ್ಪಿದ್ದಾಯ್ತಾ. ಇದರ ನಡುವೆ ದೇವಯಾನಿ ಕತೆಗೆ ಮುಹೂರ್ತ ಫಿಕ್ಸ್ ಮಾಡೇ ಬಿಟ್ಟಿದ್ದಾರೆ ಅಜಿತ್. ಆಗಿದ್ರೆ ಏನಾಯಿತು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರನ್ನ ಕೂಡ ಗೃಹಮಂತ್ರಿ ಪ್ರೋಗ್ರಾಮಿಂದ ಬಂದಿರತಕ್ಕಂತಹ ರವಿಶಂಕರ್ ಅವರು ಇಂಟರ್ವ್ಯೂ ಮಾಡ್ತಿದ್ದಾರೆ. ಇಂಟರ್ವ್ಯೂನಲ್ಲಿ ನೀವೇನಂತ ಫೋನ್ ನಂಬರನ್ನು ಸೇವ್ ಮಾಡ್ಕೊಂಡಿದ್ರಾ ಅಂತ ಕೇಳ್ತಿದ್ರೆ ಇತ್ತ ಕಡೆ ಸಿ ಎಮ್ ಅಂತ ಹೇಳ್ತಾರೆ. Because ಅದರ ಹೆಸರು ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ, ಬಟ್ ಸಿ ಡಬ್ಲ್ಯೂ ಅಂತ ಹೇಳ್ತಾರೆ, ಕಾಂಟ್ರಾಕ್ಟ್ ವೈಫ್ ಅಂತ. ಏನೋ ಎಂತೂ ಅಂದಾಗ ಅಜಿತ್ಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ, ಬಟ್ ಭೂಮಿಗೂ ಕೂಡ ಗೊತ್ತಾಗೋದಿಲ್ಲ ಅದೇನು ಅಂತ. ಬಟ್ ಅಪ್ಪು ಹೇಳ್ತಾಳೆ ಕ್ಯೂಟಿ ಫೈಫ್ ಆಗಿರತ್ತೆ ಇನ್ನೇನಂತ ಅಂತ. ಕರೆಕ್ಟಾಗಿ ಹೇಳ್ದೆ, ಗೆಸ್ ಮಾಡಿಬಿಟ್ಟೆ ಅಪ್ಪು ಅಂತ ಹೇಳಿ ಅಜಿತ್ ಅದನ್ನೇ ಮ್ಯಾನೇಜ್ ಮಾಡಿಬಿಡ್ತಾರೆ. ತದನಂತರ ಇಲ್ಲಿ ಭೂಮಿಯನ್ನು ಕೇಳ್ತಾರೆ. ಭೂಮಿಯನ್ನು ಕೇಳ್ತಿದ್ದಾಗ ಸಡಕ್ಮುತಿ ಸಿದ್ದಪ್ಪ ಅಂತ ಮಾಡ್ಕೊಂಡಿದ್ದೀನಿ ಅಂತಾರೆ. ಮನೆಯವರೆಲ್ಲ ಶಾಕ್ ಆಗ್ತಾರೆ, ಏನಪ್ಪ ಇದು ಏನು ಅಂತ. ಅದಕ್ಕೆ ನಾನು ಮದುವೆಗೆ ಮುನ್ನ ಹೋಗಬೇಕಾದ್ರೆ ಸಡ ಸಡ ಅಂತ ಸಡಕ್ತಾ ಇದ್ರು, ಅದಕ್ಕೋಸ್ಕರ ಮದುವೆಗೆ ಮುನ್ನ ಆ ರೀತಿ ಸೇವ್ ಮಾಡ್ಕೊಂಡಿದ್ದೆ ಅಂತ ಹೇಳ್ತಾರೆ. ಹಾಗಿದ್ರೆ ಇವಾಗ ಚೇಂಜ್ ಮಾಡ್ಬೋದಲ್ವಾ, ಅದಕ್ಕೆ ಖಂಡಿತ ನಮ್ಮವರು ಅಂತ ಸೇವ್ ಮಾಡ್ಕೋತೀನಿ ಅಂತ ಹೇಳಿ ಭೂಮಿ ಹೇಳ್ತಿದ್ದಾಗೆ ಅಜಿತ್ ಹಾಗೆ ಕಳೆದು ಹೋಗ್ತಿದ್ದಾರೆ. ತದನಂತರ ಮನೆಯವರು ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಇದರ ನಡುವೆ ಅಜಿತ್ ಭೂಮಿಯನ್ನು ಇಬ್ಬರನ್ನ ಕೂಡ ನಿಮಗೆ ಮರೆಯಲಾಗದ ಇನ್ಸಿಡೆಂಟ್ ಯಾವುದು ಈ ಮೂರು ತಿಂಗಳಲ್ಲಿ ಅಂತ ಕೇಳಿದಾಗ, ನಾನು ಭೂಮಿನ ಹೋಗಿ ಪ್ರಪೋಸ್ ಮಾಡಿದ್ದು, ಆಗ ಅವಳು ಒಪ್ಕೊಂಡಿದ್ದ, ನನಗೆ ಮರೆಯಲಾಗದ ಇನ್ಸಿಡೆಂಟ್ ಅಂತ ಅಜಿತ್ ಹೇಳಿದ್ರೆ, ಹೌದು ಅವ್ರು ನನಗೆ ಪ್ರಪೋಸ್ ಮಾಡಿ ನನಗೆ ತಾಳಿ ಕಟ್ಟಿದ್ರಲ್ವ, ಅದನ್ನು ನಾನು ಎಂದಕ್ಕೂ ಕೂಡ ಮರೆಯೋದಿಲ್ಲ ಅಂತ ಭೂಮಿ ಕೂಡ ಹೇಳ್ತಾರೆ. ನೀವಿಬ್ಬರು ಕಪಲ್ಸ್ ಅಂತೂ ಸೂಪರ್ಬೋ ಸೂಪರ್ಬೋ ಅಂತ ಹೇಳ್ತಾರೆ. ಜೊತೆಗೆ ಅವರ ಒಂದು ಪ್ರೋಗ್ರಾಮ್ ಬಗ್ಗೆ ಎಲ್ಲರ ಒಪಿನಿಯನನ್ನು ಕೂಡ ಕೇಳ್ತಾರೆ. ಈ ಕಡೆ ಇಷ್ಟಿಷ್ಟು ಉದ್ದ ಒಪಿನಿಯನನ್ನು ಶೇರ್ ಮಾಡ್ಕೋತಾರೆ ಸಂಗೀತ ಅವರು. ತದನಂತರ ಶ್ರವಣ್ ಅವರನ್ನು ಕೂಡ ಕೇಳ್ತಾರೆ, ನಿಮಗೆ ಮರೆಯಲಾಗದ ಇನ್ಸಿಡೆಂಟ್ ಯಾವುದು ಅಂದಾಗ, ನನ್ನ ಮಗಳು ಮನಸ್ವಿನಿ ಹುಟ್ಟಿದಾಗ ಅವಳು ಕಾಲು ಇಟ್ಕೊಂಡಿದ್ನಲ್ವ, ಅದೇ ನನ್ನ ಮರೆಯಲಾಗದ ಇನ್ಸಿಡೆಂಟ್. ತದನಂತರ ನನ್ನ ಮಗಳು ಕಳ್ಕೊಂಡಿದ್ದೆ, ನಂತರ ಇವತ್ತು ನನ್ನ ಹೆಂಡತಿನ ಹುಡುಕ್ತಾನೆ ಇದ್ದೀನಿ, ನನ್ನ ಮಗಳು ಇಪ್ಪತ್ತು ವರ್ಷಗಳ ನಂತರ ಸಿಕ್ಕಿದ್ಲು, ಖಂಡಿತವಾಗ್ಲೂ ಅದನ್ನು ಎಂದೂ ಕೂಡ ಮರೆಯೋಕ್ಕಾಗೋದಿಲ್ಲ ಅಂತ ಅವರೇ ಒಂದು ನೆನಪನ್ನು ಮೆಲುಕು ಹಾಕ್ತಾರೆ. ಹೀಗೆ ಪ್ರತಿಯೊಬ್ಬರು ಕೂಡ ಹೇಳ್ತಾರೆ. ನಂತರ ನೀವಿಬ್ಬರು ಹನಿಮೂನ್ಗೆ ಎಲ್ಲಿ ಹೋಗಿದ್ರಿ ಅಂತ ಕೇಳ್ತಿದ್ದಾಗೆ ಅವರಿಬ್ಬರು ಹನಿಮೂನ್ಗೆ ಹೋಗಿಲ್ಲ ಅಂತ ಹೇಳ್ತಾರೆ. ಏನದು ಅವರೇ ಹೋಗಿಲ್ವೋ ನೀವೇ ಕಳಿಸಿಲ್ವೋ ಅಂದಾಗ, ಖಂಡಿತ ಖಂಡಿತ ಆ ರೀತಿ ಏನಿಲ್ಲ, ನಾವೆಲ್ಲ ಟ್ರಿಪ್ಗೆ ಹೋಗಿ ಅವರಿಬ್ಬರನ್ನ ಮನೇಲೇ ಇರಿಸ್ಬಿಟ್ಟು ಹೋಗ್ಬಿಡ್ತೀವಿ ಅಂತ ಹೇಳಿ ಅಜ್ಜಿ ಮಾತು ಕೊಟ್ಬಿಡ್ತಾರೆ ರವಿಶಂಕರ್ ಅವ್ರಿಗೆ. ತದನಂತರ ಎಲ್ಲ ಕೂಡ ಮುಗಿಯತ್ತೆ, ಇಬ್ರಿಗೂ ಕೂಡ ಹಾರ ಹಾಕಿ ಇಲ್ಲಿ ಗೃಹ ಮಂತ್ರಿ ಪ್ರೋಗ್ರಾಮಲ್ಲಿ ಕೂರಿಸೋ ರೀತಿ ಭೂಮಿಯನ್ನು ಆ ಒಂದು ಚೀರಲ್ಲಿ ಕೂರಿಸಿ ಸನ್ಮಾನ ಮಾಡಿ ಇಲ್ಲಿ ಎಲ್ರಿಗೂ ಕೂಡ ಬಾಯ್ ಹೇಳ್ತಾರೆ. ಜೊತೆಗೆ ದೇವಯಾನಿ ಅವರ, ನೀವು ನಮ್ಮನ್ನು ಇಲ್ಲಿ ತನಕ ಕರೆಸೋದಕ್ಕೆ ತುಂಬಾ thanks, ಒಂದು ಒಳ್ಳೆ ಕಪಲ್ಸ್ನ ಇಂಟರ್ವ್ಯೂ ಮಾಡಿದಾಗ ಆಯಿತು, ಸನ್ಮಾನ ಮಾಡಿದಾಗ ಆಯಿತು ಅಂತ ಹೇಳಿ ರವಿಶಂಕರ್ ಹೋಗ್ತಾರೆ. ಇದರಿಂದ ಮನೆಯವರು ಎಲ್ರಿಗೂ ಕೂಡ ಅಚ್ಚರಿ ಆಗುತ್ತೆ, ಏನಿದು ದೇವಯಾನಿ ಕರ್ಸದ ಅಂತ. ಅದಕ್ಕೆ ಇಲ್ಲಿ ಅಜಿತ್ ದೇವಯಾನಿನ ಕೇಳ್ತಿದ್ದಾಗೆ, ಹೌದು ಅಜಿತ್, ನಾನೇ ಕರೆಸಿದ್ದು, ಯಾಕಂದರೆ ಭೂಮಿ ಮನಸ್ಸಿಗೆ ಪಾಪ ನೋವಾಗ್ತಾ ಇರುತ್ತೆ, ಮನೆಯವ್ರು ಯಾರೂ ಕೂಡ ಅವಳ ಜೊತೆ ಸರಿಯಾಗಿ ನಡ್ಕೊಳ್ಳೋದಿಲ್ಲ. ಈ ಒಂದು ಪ್ರೋಗ್ರಾಮ್ ಬರುತ್ತೆ ಟಿ ವಿಲಿ ಅಂತ ಗೊತ್ತಾದರೆ ಎಲ್ರಿಗೂ ಕೂಡ ನಿಜವಾಗ್ಲೂ ನಮ್ಮ ಮನೆ ಗುಟ್ಟನ್ನು ಹೊರಗಡೆ ಹಾಕಬಾರ್ದು ಅಂತ ಅನಿಸಿ ಭೂಮಿಯನ್ನು ತುಂಬ ಚೆನ್ನಾಗಿ ಅವಳ ಜೊತೆ ಮಿಂಗಲ್ ಆಗ್ತಾರೆ. ಸ್ವಲ್ಪ ಸಮಯನಾದರೂ ಇಲ್ಲಿ ಭೂಮಿ ಖುಷಿಯಿಂದ ಕಾಲ ಕಳಿಬೋದು ಅನ್ನೋ ಕಾರಣಕ್ಕೆ ನಾನೇ ಎಲ್ಲರನ್ನ ಕೂಡ ಅವರನ್ನು ಕರೆಸಿದ್ದು ಅಂತ ಹೇಳ್ತಾರೆ. ನಿಜವಾಗ್ಲೂ ನಾನು ಅವಳ ಮಗಳು ಅಂತ ಅಂದ್ಕೊಂಡಿದ್ದೀನಿ ಅಂತದಾಗಿ ಭೂಮಿ ಹೋಗಿ ಎಷ್ಟು ಒಳ್ಳೆಯವರಮ್ಮ ನೀವು, ನಿಜವಾಗ್ಲೂ ನಂಗೆ ನಿಮ್ಮ ಬಗ್ಗೆ ಹೆಮ್ಮೆ ಆಗ್ತದೆ ಅಂತ ಹೇಳಿ ಒಪ್ಕೋತಾರೆ, ಅಪ್ಕೋತಾರೆ. ಜೊತೆಗೆ ಇಲ್ಲಿ ಅಜ ಭೂಮಿ ಕೂ ದೇವಯಾನಿ ಕೂಡ ಹೌದು ನೀನು ನನ್ನ ಮಗಳ ಥರಾನೇ ಅಂತ ಹೇಳಿ ತುಂಬ ಪ್ರೀತಿಯಿಂದ ನೋಡ್ಕೋತಿದ್ದಾರೆ. ಈ ಕಡೆ ಇದು ಯಾವುದೂ ಕೂಡ ಅಪ್ಪಗಂತೂ ಸಹಿಸೋಕ್ಕಾಗೋದಿಲ್ಲ, ಅಶ್ವಿನಿಗೂ ಕೂಡ ಸಹಿಸೋಕ್ಕಾಗಲ್ಲ. ನಂತರ ಎಲ್ಲರೂ ಒಳಗಡೆ ಹೋಗ್ತಾರೆ. ಈ ಕಡೆ ಸಂಗೀತ, ಅಪ್ಪು, ಅಶ್ವಿನಿ ಹಾಗೆ ಭೂಮಿ ಮಾತ್ರ ಇರ್ತಾರೆ. ಭೂಮಿ ಕುತ್ತಿಗೆಗೆ ಹಾಕಿರೋ ಸಹ ನಾನು ಸರನ ಮೊದಲು ತೆಗ್ದಾಕು, ಏನು ಹಾಕೊಂಡು ನಲಿತಾ ಇದೆಯಾ ಅಂತ ಹೇಳಿ ಬಾಯಿಗೆ ಬಂದಂಗೆ ಭೂ ಅಪ್ಪು ಮಾತಾಡ್ತಾರೆ. ಇದರಿಂದ ಭೂಮಿ ಮನಸ್ಸಿಗೆ ನೋವಾಗುತ್ತೆ. ಸಂಗೀತ ಅವರು ಸರಿಯಾಗಿ ಮಗಳನ್ನ ತರಾಟೆಗೆ ತಗೋತಾರೆ. ತದನಂತರ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ರೂಮಲ್ಲಿ ಇರ್ತಾರೆ. ಅಜಿತ್ ಹತ್ರ ಭೂಮಿ ಹೋಗಿದ್ದೆ, ನೋಡಿದ್ರ ದೇವಯಾನಿ ಅಮ್ಮ ಎಷ್ಟು ಒಳ್ಳೆಯವರು ಅಂತ, ಅವ್ರ ಮೇಲೆ ನನ್ನ ಸಾಯ್ಸೋಕೆ ಬಂದಿದ್ರು ಅಂತ ಡೌಟ್ ಪಡ್ತಿದ್ರಲ್ಲ, ನಾನು ಚೆನ್ನಾಗಿರ್ಬೇಕು ಅಂತ ಎಷ್ಟೆಲ್ಲ ಮಾಡಿದ್ದಾರೆ, ಖುಷಿಯಾಗಿರ್ಬೇಕು ಅಂತ ಅಂತ ಹೇಳ್ತಿದ್ರೆ ಈ ಕಡೆ ದೇವಯಾನಿ ಹತ್ರ ಅಶ್ವಿನಿ ಹೋಗಿದ್ದೆ, ಏನು ಮೇಡಮ್ ಇದು, ಒಂದು ಕಡೆಯಿಂದ ಅವ್ರಿಬ್ರನ್ನ ದೂರ ಮಾಡಬೇಕು ಅಂತ ಅನ್ಕೋತಾರ, ಮತ್ತೊಂದು ಕಡೆಯಿಂದ ಈ ರೀತಿ ಮನೆಯವ್ರ ಮುಂದೆ ಭೂಮಿ ಕ್ಲೋಸ್ ಆಗುವಾಗೆ ಮಾಡ್ತಿದ್ರಲ್ಲ, ಏನು ಮಾಡೋಕೆ ಹೊರಟಿದ್ರ ನೀವು ಅಂದಾಗ, ಅಯ್ಯೋ ನಾನೇನು ಮಾಡ್ತಿದ್ದೀನಿ ಅಂತ ಗೊತ್ತಾಗ್ತಿಲ್ವಾ, ಅಜಿತ್ ಕೂಡ ನನ್ನನ್ನು ನಂಬಬೇಕು, ಭೂಮಿಗೆ ಕೇರ್ ಮಾಡ್ತೀನಿ ಅಂತ, ಅವ್ನ ಮನಸ್ಸಲ್ಲಿರುವ ಅನುಮಾನ ಹೋಗಬೇಕು, ಅದೇ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ದು ನಾನು. ಭೂಮಿ ನಂಬಿದ್ದಾಗಿದೆ, ಹೆಂಡತಿ ನಂಬೇಲೆ ಗಂಡ ನಂಬದೇ ಇರ್ತಾನ ಅಂತ ದೇವಯಾನಿ ಹೇಳ್ತಾರೆ. ಅಯ್ಯೋ ನಿಮ್ಮಂಥ ದಡ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಇತ್ತೀಚೆಗಷ್ಟೇ ನಾನು ಅಜಿತ್ನ ನೋಡ್ತಿರೋದು, ಅಜಿತ್ ಏನು ಅಂತ ನನಗೆ ಗೊತ್ತಿದೆ, ನಿಮಗೆ ಗೊತ್ತಿಲ್ವಾ? ಭೂಮಿ ಏನೋ ನಿಮ್ಮನ್ನು ಇನ್ನೋಸೆಂಟ್ ಆಗಿ ನಂಬಿ ನಂಬಿರ್ಬೋದು, ಆದರೆ ಅಜಿತ್ ಇನ್ನೂ ಕೂಡ ನಿಮ್ಮನ್ನು ಸಸ್ಪೆಕ್ಟ್ ಮಾಡ್ತಾನೆ ಇರ್ತಾನೆ ಅಂತ ಹೇಳಿ ಅಶ್ವಿನಿ ಹೇಳಿ ಇಲ್ಲಿ ದೇವಯಾನಿನ ಕರ್ಕೊಂಡು ಅಜಿತ್ ರೂಮ್ ಹತ್ರ ಹೋಗ್ತಾರೆ. ಈ ಕಡೆ ಅಜಿತ್ ಕೂಡ, ಈ ಭೂಮಿ ನೀನು ಅವ್ರು ಆಡಿದ್ರು ಅಂತ ನಾಟಕನ ನಂಬ್ಕೊಂಡು ಕೂತಿದ್ಯಾ, ಯಾವುದೇ ಕಾರಣಕ್ಕೂ ದೇವಯಾನಿ ಅತ್ತೆನ ನಾನು ನಂಬೋನಲ್ಲ. ನಿಜ ಹೇಳಬೇಕು ಅಂದರೆ ಅವ್ರ ಮೇಲೆ ನನಗೆ ನಂಬಿಕೆ ಬರಬೇಕು ಅಂದರೆ ತೆಪ್ಪದ ಓಡಿಸೋನು ಎಸ್ಕೇಪ್ ಆಗಿದ್ದಾರೆ, ಅವನು ಮತ್ತೆ ವಾಪಸ್ ಸಿಗಬೇಕು, ಅವ್ನು ಬಂದು ಸಿಕ್ಕದ ಮೇಲೆ ಅಷ್ಟೇ ನಾನು ಅವರನ್ನು ನಂಬೋದು. ಇದೆಲ್ಲ ನಿನ್ನನ್ನು ಮೆಚ್ಚೋಕೆ ಆಡಿರೋ ಟ್ಯಾಕ್ಟಿಕ್ಸ್, ನಿಂಗೆ ಯಾಕೆ ಅರ್ಥ ಆಗ್ತಿಲ್ಲ ಇದೆಲ್ಲ? ನೀನು ನಿಜವಾಗ್ಲೂ ಅಂದ್ಕೊಂಡಿದ್ಯಾ ದೇವಯಾನಿ ಅತ್ತೆ ತುಂಬ ಒಳ್ಳೆಯವರು ಅಂತ? ನಿಜವಾಗ್ಲೂ ಅವ್ರು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ನನಗೆ ಆ ತೆಪ್ಪದ ಇನ್ಸಿಡೆಂಟ್ ಕಣ್ಮುಂದೆ ಬಂದರೆ ಅದನ್ನು ಬಿಟ್ಟು ಬೇರೆ ಏನೂ ಕೂಡ ಯೋಚನೆ ಮಾಡಲ್ಲ. ನಿನಗೆ ಗೊತ್ತಿದೆಯಾ ಆ ತೆಪ್ಪ ಓಡಿಸೋನು ಇಲ್ಲಿಂದ ಕಣ್ಮರಿ ಆಗಿದ್ದಾನೆ ಅಂತ? ಮನೆಯವ್ರಿಗೆ ಎಲ್ರಿಗೂ ಕೂಡ ಒಮ್ಮೆನಾದ್ರು ಯಾವನಾದರೂ ಕಾಲ್ ಮಾಡ್ತಾನಲ್ವ, ಬಟ್ ಅವ್ನು ಕಾಲ್ ಮಾಡ್ತಾನೆ ಇಲ್ಲ. ಇದ್ರ ಅರ್ಥ ಏನು ಅಂತ ಗೊತ್ತಾ? ಅವನಿಗೆ ಸರಿಯಾಗಿ ಬಾಯಿ ಮುಚ್ಚಿದ್ದಾರೆ, ಒಂದು ಅವನ ಕಥೆನೇ ಮುಗಿಸ್ಬಿಟ್ಟಿರ್ಬೋದು ಅಂತ ಹೇಳ್ತಿದ್ದಾರೆ. ಭೂಮಿಗೆ ಅಚ್ಚರಿ ಆಗುತ್ತೆ, ಇನ್ನೂ ನಾನು ಮನೆಯವ್ರ ಮುಂದೆ ಬಿಟ್ಟಿರ್ಬೋದು ಇನ್ವೆಸ್ಟಿಗೇಷನ್, ಆದರೆ ನಾನು ಇನ್ವೆಸ್ಟಿಗೇಷನ್ ನಂದು ಸ್ಟೈಲಲ್ಲಿ ಮಾಡ್ತಾನೆ ಇದ್ದೀನಿ, ಇನ್ನೂ ಅದರ ಇನ್ವೆಸ್ಟಿಗೇಷನ್ಸ್ ಆಗ್ತಾನೆ ಇದೆ. ಒಮ್ಮೆ ಆ ತೆಪ್ಪ ಓಡಿಸೋನು ನನ್ನ ಕಣ್ಣು ಮುಂದೆ ಬಂದು ನನಗೆ ಸಿಗೋ ತನಕ ನಾನು ಯಾವುದೇ ಕಾರಣಕ್ಕೂ ದೇವಯಾನಿ ಅತ್ತೆನ ನಂಬೋದಿಲ್ಲ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡಂಥ ದೇವಯಾನಿಗೆ ಶಾಕ್ ಆಗುತ್ತೆ. ನಂತರ ರೂಮಿಗೆ ಬಂದಿದೆ, ಏನಪ್ಪ ಇದು ಎಲ್ಲ ನನಗೆ ಉಲ್ಟಾ ಹೊಡಿತಿದ್ಯಲ್ಲ, ಇನ್ನೂ ಕೂಡ ಅವನ ಅದನ್ನು ಬಿಟ್ಟೇ ಇಲ್ವಾ? ನಿಜ ಹೇಳಬೇಕು ಅಂದರೆ ಈ ಕಡೆ ಅಂಜುನ ಮತ್ತೆ ಅವನ್ನ ಮದುವೆ ಮಾಡಿಸ್ತೀನಿ ಅಂತ ಅಂಜುಗೆ ಮಾತು ಕೊಟ್ಟಿದ್ದೀನಿ, ಎಲ್ಲ ಸರಿಪಡಿಸ್ತೀನಿ, ನಿನ್ನನ್ನು ಕರ್ಸ್ಕೊತೀನಿ ಅಂತ. ಇದೇ ರೀತಿ ಆದರೆ ಅವನು ಅಂಜುನ ಮದುವೆ ಆಗ್ತಾನ ಅಂತ ಹೇಳ್ತಿದ್ದಾಗ ಈ ಕಡೆ ಅಶ್ವಿನಿಗೆ ಶಾಕ್ ಆಗುತ್ತೆ. ಅವ್ರನ್ನ ಈಗಾದರೂ ಡೈವರ್ಟ್ ಮಾಡಬೇಕು ಅಂತ ಅನ್ಕೋತಾಳೆ ಅಶ್ವಿನಿ. ಇಲ್ಲಿ ದೇವಯಾನಿ ಕೂಡ ನೀನೇನಾದರೂ ಐಡಿಯಾ ಕೊಡು ಅಂದಾಗ ಖಂಡಿತ ಮೇಡಮ್ ಅಂತ ಹೇಳಿ ಅಶ್ವಿನಿ ಹೇಳಿ ಇಲ್ಲಿ ಸಾಕ್ಷಿಗೆ ಕಾಲ್ ಮಾಡಿಸ್ತಾರೆ. ಈ ಕಡೆ ಸಾಕ್ಷಿಗೆ ಕಾಲ್ ಮಾಡಿಸ್ತಿದ್ದಾಗೆ ಎಲ್ಲಿ ತನಕ ಬಂತು, ನೀವು ಸತ್ಯನ ಜೊತೆ ಕ್ಲೋಸ್ ಆಗಿ ವಿಷಯನ ತಿಳ್ಕೊತೀನಿ ಅಂತ ಹೇಳಿದ್ದು ಅಂದಾಗ, ಅಯ್ಯೋ ಅವನ ಲವ್ ಅಂದರೆ ದೂರ ಹೋಗ್ತಾನೆ, ನಿಜವಾಗ್ಲೂ ಅವನಿಗೆ ಹತ್ತಿರ ಆಗಿ ವಿಷಯ ಕಲೆಕ್ಟ್ ಮಾಡ್ಕೋಬೇಕು, ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ನೀವು ನನ್ನ ಕೆಲಸ ಇಲ್ಲಿ ತನಕ ತಂದ್ರಿ ಅಂದಾಗ ಖಂಡಿತ ಅದನ್ನು ಮಾಡ್ತಿದ್ದೀವಿ ಅಂತ ಅಜಿತ್ ಮತ್ತು ದೇವಯಾನಿ ಸಾರಿ ಅಶ್ವಿನಿ ಮತ್ತು ದೇವಯಾನಿ ಇಬ್ಬರು ಹೇಳ್ತಾರೆ. ಬೆಳ್ಳಂಬೆಳಗ್ಗೆ ಆಗ್ತಿದ್ದಾಗ ಮನೆಯವರು ಎಲ್ಲರೂ ಕೂಡ ಟ್ರಿಪ್ಪನ ಹೆಸರನ್ನೇ ಮನೆ ಬಿಟ್ಟು ಹೋಗ್ತಿದ್ದಾರೆ. Because Ajit ಮತ್ತು ಭೂಮಿಯನ್ನು ಜೊತೆಗಿರಿಸ್ಬೇಕು ಅಂತ. ಈ ಕಡೆ ಅಜ್ಜಿ ಅಂತೂ ರವಿಶಂಕರ್ ಅವ್ರಿಗೆ ಮಾತು ಕೊಟ್ಟಿದ್ದೀನಿ ಅನ್ನೋ ಒಂದೇ ಕಾರಣಕ್ಕೆ ನಾನು ನಿಮ್ಮ ಜೊತೆ ಬರ್ತಿರೋದು ಅಂತ ಹೇಳ್ತಾರೆ. ನೀವಿಬ್ಬರು ಎಲ್ಲೂ ಹೋಗಬಾರ್ದು, ಮನೆಯಲ್ಲೇ ಇರಬೇಕು, ಅರ್ಜುನ್ ಕೆಲಸ ಇದ್ದರೆ ಮಾತ್ರ ಹೋಗಬೇಕು ಅಜಿತ್ ಅಂತ ಹೇಳಿ ಸಂಗೀತ ಅವರು ಪ್ರಮಾಣ ಮಾಡಿಸ್ಕೊಂಡು ಮನೆಯಿಂದ ಹೊರಡ್ತಾರೆ. ಈ ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೋತಾರೆ. ಜೊತೆಗೆ ಭೂಮಿ ಮೊದಲು ಹೇಗಿದ್ಲು, ನಿನಗೆ ಯಾವ ರೀತಿ ಹುಡುಗ ಇರಬೇಕು ಅಂತೆಲ್ಲ ಕೂಡ ಅಜಿತ್ ಭೂಮಿಯನ್ನು ಕೇಳ್ತಾರೆ. ಅದೇ ರೀತಿ ಭೂಮಿ ಅಜಿತ್ ನಡುವೆ ಒಂದಷ್ಟು ಮಾತುಕತೆಗಳು ಕೂಡ ಆಗತ್ತೆ. ನಂತರ ಇಲ್ಲಿ ಕೆಲಸ ಮಾಡಬೇಕಿದ್ರೆ ಭೂಮಿಗೆ ಇಷ್ಟ ಅಂತ ಮೆಹಂದಿಯನ್ನು ತಂದು ಅಜಿತ್ ಇಟ್ಟಿರ್ತಾರೆ. ಬಟ್ ಇಲ್ಲಿ ತಾನೇ ತಂದಿಟ್ಟೆ ಅನ್ನೋ ವಿಷಯ ಹೇಳುವುದೆಲ್ಲ. ನಂತರ ರಾತ್ರಿ ಆಗ್ತಿದ್ದಾಗೆ ಕ್ಯಾಂಡಲ್ ಲೈಟ್ ಡಿನ್ನರ್ಗೋಸ್ಕರ ಇಡೀ ಕ್ಯಾಂಡಲ್ ತುಂಬ ಮನೆಯನ್ನು ಅಲಂಕಾರಗೊಳಿಸಿದ್ದಾರೆ, ಭೂಮಿಯನ್ನು ಖುಷಿಪಡಿಸ್ಬೇಕು ಅಂತ. ಫೈನಲಿ ಇಲ್ಲಿ ಅಜಿತ್ ಭೂಮಿಯನ್ನು ಒಪ್ಕೊಂಡ್ರೆ ಅಪ್ಪಿ ಒಪ್ಪಿ ಇಬ್ಬರು ಕೂಡ ಒಂದಾದರೆ ಏನಾಯಿತು, ಏನು ಕತೆ? ಇಲ್ಲಿ ದೇವಯಾನಿ ಪ್ಲಾನನ್ನು ಉಲ್ಟಾ ಮಾಡಿಕೊಟ್ಟಿದ್ದಾನೆ ಅಜಿತ್. ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.